Hi friends, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದು ಸೋಮವಾರ, ಇವಾಗ ಟೈಮ್ 11:16. ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಿದ್ದೀನಿ. ಈ ವ್ಲಾಗ್ ಫುಲ್ಲು ನೋಡಿ ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇವಾಗ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ನಮ್ಮ ಪಾಪಗೂ ನನಗೂ ಇಬ್ಬರಿಗೂ ಆಸ್ಪತ್ರೆಗೆ ತೋರಿಸ್ಬೇಕಿತ್ತು. ಸೊ ಏನು ಅಂತ ನೋಡೋಣ. ನಮ್ಮ ಪಾಪಗೆ ಏನು ಅಂದರೆ, ಅವಳಿಗೆ ಏನಂದರೆ ಅವಳಿಗೆ ಬ್ಯಾಕ್ ಒಂದು ಸ್ವಲ್ಪ ಮೂಳೆ ಇದೆಯಲ್ಲ, ಮೂಳೆ ಹೊರಗೆ ಬಂದಿದೆ, ಅದನ್ನು ತೋರಿಸ್ಬೇಕು. ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಅದನ್ನು ತೋರಿಸ್ಬೇಕು. ನಂಗೊಂದು ಸ್ವಲ್ಪ ಪರ್ಸ್ನಲ್ಲು, ಸೊ ಅದನ್ನು ತೋರಿಸ್ಕೊಂಡು ಬರೋಣ ಅಂತ. ಸೊ ಆಚೆ ಹೋಗ್ತಿದ್ದೀನಿ, ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ವ್ಲಾಗು ಶುರು ಮಾಡಿದೆ. ನೋಡಿ, ಇವಾಗ ನಾನಿಲ್ಲಿ ಲ್ಯಾಕ್ಮಿದು ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಿದ್ದೀನಿ. ಈಗಂತೂ ತುಂಬ ಅಂದರೆ ತುಂಬಾ ಬಿಸಿಲಿರುತ್ತೆ. ಆಚೆ ಹೋಗ್ಬೇಕಾದ್ರೆ ಎಲ್ಲರೂ ಸನ್ಸ್ಕ್ರೀನ್ ಅಪ್ಲೈ ಮಾಡಿಕೊಂಡೇ ಹೋಗಿ ಅಂತ ಹೇಳ್ತೀನಿ. ಚಿನ್ನಿ, ನೀರು ಆಫ್ ಮಾಡಿ ಬರೋಕ್ ಮನೆ ಆಫ್ ಮಾಡಿ ಬಾ, ಆಟ ಆಡ್ಕೊಂಡು ಕುತ್ಕೊಂಬೇಡ ಬಾ. ಬಾರಾ. ನೋಡಿ, ಸನ್ಸ್ಕ್ರೀನ್ ಅಪ್ಲೈ ಮಾಡ್ತಿದ್ದೀನಿ. ಫ್ರೆಂಡ್ಸ್, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? ಮೇಕಪ್ ಮಾಡ್ಕೊಂಡಿರೋ ನೋಡ್ತಾ ಅವಳು ನನ್ನ ಮಗಳು. ಸೊ ನಾನು ಯೂಸ್ ಮಾಡೋದು ಲ್ಯಾಕ್ಮಿ ಸನ್ಸ್ಕ್ರೀನು. ನಿಮಗೆ ಪ್ರತಿಯೊಂದು ವ್ಲಾಗಲ್ಲೂ ಹೇಳ್ತಿರ್ತೀನಿ. ಸೊ ಲ್ಯಾಕ್ಮಿದು ಅಂತ. ಸಿಂಪಲಾಗಿ ಮೇಕಪ್ ಮಾಡ್ಕೊಂಡು ಹೋಗ್ತೀನಿ ಇವತ್ತು, ತೋರಿಸ್ತೀನಿ. ಏನು ಚಿನ್ನಿ, ಯಾವುದೇ ಥರ BB cream foundation ಏನೂ ಯೂಸ್ ಮಾಡಲ್ಲ ಇವತ್ತು. ಹಾಂ, ನೋಡಿ ಎಷ್ಟು ಗ್ಲೋ ಬಂತು. ಜಸ್ಟ್ ಸನ್ಸ್ಕ್ರೀನ್ ಅಷ್ಟೇ ಅಪ್ಲೈ ಮಾಡಿದ್ರೆ ಎಷ್ಟು ಚೆನ್ನಾಗಿ ಗ್ಲೋ ಬರುತ್ತೆ ನೋಡಿ. ಈಗ ರಿಬ್ಬನ್ ಇಲ್ಲಿದೆ. ಸೊ ಈಗ ಸಿಂಪಲಾಗಿ ತಲೆ ಬಾಚ್ಕೊತೀನಿ ಫಸ್ಟು, ಆಮೇಲೆ ಮೇಕಪ್. ಓನಮ್ಮಿ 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 ಖಾರ.
ಸಿಂಪಲಾಗಿ ಮಾಡ್ಕೊತೀನಿ. ಆಚೆ ತುಂಬ ಬಿಸಿಲಿರೋದ್ರಿಂದ ತುಂಬ ಸೆಕೆ ಆಗುತ್ತೆ ಲೂಸ್ ಹೇರ್ ಬಿಟ್ಕೊಂಡ್ರೆ. ಸೊ ಈ ರೀತಿ ಖಾರ ಈ ರೀತಿ ಈಗ ಕ್ಲಿಪ್ ಹಾಕೊಳ್ಳೋಣ ಅಂತೀನಿ. ಕ್ಲಿಪ್ ಅಲ್ಲಿದೆ ತರ್ತೀನಿ. ಏನಮ್ಮ? ಸೊ ಈ ರೀತಿ ಕ್ಲಿಪ್ ಹಾಕ್ತೀನಿ, ಚೆನ್ನಾಗಿ ಕೂರುತ್ತೆ. ಸೊ ಗೈಸ್ ನೋಡಿ, ಈ ರೀತಿ ಹೇಗಿದೆ ನನ್ನ ಹೇರ್ ಸ್ಟೈಲ್. ಥಿಂಕ್ ಮಾಡ್ತಾ ಇದ್ದೀನಿ ಏನು ಯೂಸ್ ಮಾಡ್ತೀನಿ ಮೇಕಪ್ ಮಾಡಲಿ ಅಂತ. ಅಂದರೆ BB cream use ಮಾಡಲಾ, ನಮ್ಮ ಪಾಪು ಕ್ರೀಮ್ ಯೂಸ್ ಮಾಡಲಾ ಅಂತ. ಓಕೆ, ಲೈಟಾಗಿ BB cream use ಮಾಡಿಕೊಂಡೆ ಮೇಕಪ್ ಮಾಡ್ತೀನಿ. ನನ್ನ ಮೇಕಪ್ ಕಿಟ್ ಇದು. ನನಗೇನೇ ಒಂದು ಇಂಪಾರ್ಟೆಂಟ್ ಅನ್ಸಿದ್ರು ಇದರಲ್ಲಿ ಹಾಕಿರ್ತೀನಿ. ತುಂಬ ತಲೆನೋವು ನನಗೆ. ಇದರಲ್ಲಿ ಟೋನರೆಲ್ಲ ಹಾಕಿರ್ತೀನಿ. ಇವತ್ತು ಯಾವುದೇ ಥರ ಟೋನರೆಲ್ಲ ಏನೂ ಹಾಕಲಿಲ್ಲ, ಯಾಕೆಂದರೆ ಬಂದು ಮತ್ತೆ ಮುಖ ತೊಳಿತೀನಲ್ವ, ಸೊ ಹಾಗಾಗಿ. Fair and Lovely BB cream ಇದು ಸ್ವಲ್ಪ ತಗೊಂಡು ಹಚ್ತೀನಿ ಅಷ್ಟೇ, ಇಷ್ಟೇ ತಗೊಳ್ಳೋದು, ಜಾಸ್ತಿ ತಗೊಂಡ್ರೆ ನಂಗೆ ತುಂಬ ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಎಕ್ಸ್ಪೈರಿ ಡೇಟ್ ಯಾವಾಗಿದೆ ಅಂತ ನೋಡಿದೆ, ಯಾಕೆಂದರೆ ತಗೊಂಬಂದು ತುಂಬ ದಿವಸ ಆಗಿತ್ತು. 2025ರಲ್ಲಿದೆ. ನನ್ನ ಮೂಗ್ಬಾಳ್ ಸ್ವಲ್ಪ ಲೂಸು ನೋಡಿ, ಎಷ್ಟು ಗ್ಲೋ ಕಾಣಿಸುತ್ತೆ ಫೇಸು. ನನ್ನ ಸ್ಕಿನ್ಗಂತೂ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಸ್ಪಿನ್ಸ್ BB powder use ಮಾಡ್ಕೊಂಡು ಇದನ್ನು ಕಂಪ್ಲೀಟ್ ಮಾಡ್ತೀನಿ ಮೇಕಪ್. ಏನಾ ಕೂದಲಾ?
ಇತ್ತೀಚೆಗೆ ನನಗೆ ಏನಕ್ಕೂ ಮೂಡಿಲ್ಲ ಫ್ರೆಂಡ್ಸ್, ಅಂದರೆ ಯಾಕೋ ಒಂಥರ ಬೇಜಾರು, ಏನೋ ಕಳ್ಕೊಂಡಿರೋ ಥರ ಸಖತ್ತು ಬೇಜಾರು ಇತ್ತೀಚೆಗೆ, ಯಾಕೆ ಅಂತ ಗೊತ್ತಿಲ್ಲ. ಎಮೋಷನಲ್, ಯಾವಾಗಲೂ ಒಂಥರ ಎಮೋಷನಲ್ ಆಗ್ತಿರ್ತೀನಿ ಇತ್ತೀಚೆಗೆ, ಯಾಕೆ ಅಂತ ನಿಜ ಗೊತ್ತಿಲ್ಲ. ಹಾಂ, ಹಾಕು ಹಾಕು. ಲಿಪ್ಸ್ಟಿಕ್ ಜಾಸ್ತಿ ಅಪ್ಲೈ ಮಾಡಲ್ಲ, ಜಸ್ಟ್ ಲೈಟಾಗಿ ಅಪ್ಲೈ ಮಾಡ್ತೀನಿ ಅಷ್ಟೆ. ಹ್ಞೂ ನೋಡಿ, ನಿಂಗು ಅಯ್ಯೋ ನಾನು ಹಚ್ಕೊಳ್ಳೋದು ನೋಡಿ ಅವಳು ಕೇಳ್ತಾಳೆ ನನ್ನ ಮಗಳು. ಹುಷಾರಿಲ್ಲ ನನಗೆ, ಮೇಕಪ್ ಮಾಡಿಕೊಂಡ್ರೆ ಒಂದು ಪಾಸಿಟಿವ್ ಬರುತ್ತೆ ಅಂತ, ಇಲ್ಲಾಂದರೆ ಬೇಜಾರು ಮಾಡ್ಕೊಂಬಿಡ್ತೀನಿ ಅದಕ್ಕೆ. ಸೊ ಐಲೈನರ್ ಇಲ್ಲಿಲ್ಲ, ಅಲ್ಲೆಲ್ಲ ಇದೆ. ಇದು ಬಂದು ಡ್ಯಾಸ್ಲರ್ ಐಲೈನರ್. ಓಕೆ ಗಾಯ್ಸ್, ಹೇಗಿದೆ ನನ್ನ ಮೇಕಪ್? ಚೆನ್ನಾಗಿದೆಯಾ? ತುಂಬ ಸಿಂಪಲಾಗಿ ಆಚೆ ಹೋಗ್ಬೇಕಾದ್ರೆ ಈ ರೀತಿ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣಿಸ್ತೀವಿ, ಓಕೆನಾ? ಸೊ ನಾನು ನಿಮ್ಗೆ ಆಚೆ ಹೋಗ್ಬೇಕಾದ್ರೆ ಸಿಗ್ತೀನಿ.
ಫ್ರೆಂಡ್ಸ್, ಮತ್ತು ಅವತ್ತಿನ ದಿನ ವ್ಲಾಗ್ ಮಾಡೋಕ್ಕಾಗಿಲ್ಲ. ಇದು ಅದ್ರ ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ಗೆ ಪಲಾವ್ ಮಾಡಿದ್ದೆ. ಸೊ ಎಲ್ಲ ಪೂಜೆ ಎಲ್ಲ ಆಗಿ ನಾನು ಮತ್ತು ಪಾಪು ಇಬ್ಬರು ತಿಂದು ಸಂಜೆ ಮೇಲೆ ನಾನು ತುಂಬ ದಿವಸನೇ ಆಗಿತ್ತು ಸ್ಲಿಪ್ಪರ್ ತೊಗೊಂಡ್ದೇ, ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಶಾಪಿಂಗ್ ಹೋಗಿದ್ದೆ. ಸೊ ಇದು ಸಂಜೆ ಮೇಲೆ ತಗೊಂಡಿರೋ ಅಂತಹ ಕ್ಲಿಪ್ಪಿಂಗು ನಿಮಗೆ ತೋರಿಸ್ತೀನಿ ನಾನು ಲಾಸ್ಟ್ವರೆಗೂ ನೋಡಿ ನಾನು ಯಾವ ಸ್ಲಿಪ್ಪರ್ ತಗೊಂಡೆ ಅಂತ ನಿಮಗೆ ಗೊತ್ತಾಗುತ್ತೆ. ಎರಡು ಅಂಗಡಿಯಲ್ಲಿ ನೋಡಿದೆ, ಇದು ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಹಾಕೊಂಡಾಗ ಅದು ತುಂಬಾ ಕಾಸ್ಟ್ಲಿ ಹೇಳೋಕ್ಕೆ ಶುರು ಮಾಡಿದ್ರು ಅವರು. ಸೊ ಹಾಗಾಗಿ ನಾನು ಅಲ್ಲಿಂದ ಬಿಟ್ಟು ಬೇರೆ ಅಂಗಡಿಗೆ ಬಂದೆ. ಈಗ ಬೇರೆ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ಓಕೆ ತಗೊಂಡೆ. ಎಷ್ಟು ರೂಪಾಯಿ ಅಂತ ಕೂಡ ಹೇಳ್ತೀನಿ. ಎಷ್ಟು ಕಡಿಮೆ ಬಜೆಟ್ಗೆ ಸೂಪರಾಗಿರುವಂಥ ಸ್ಲಿಪ್ಪರ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಮ್ಮ ಪಾಪುಗಂತೂ ಚಪ್ಪಲಿ ತುಂಬ ಇಷ್ಟ ಅವಳಿಗೆ, ಈಗಂತಲ್ಲ ಫಸ್ಟಿಂದನೂ ಅಷ್ಟೇ ಅವಳಿಗೆ ಇಷ್ಟ. ಟ್ರೈ ಮಾಡ್ತಿದ್ದೆ, ನನಗೆ ಬೇಕಾಗಿದ್ದಿದ್ದು ಹೀಲ್ಸು, ಯಾಕೆ ಅಂದರೆ ಇದು ಒಂದು ಫಂಕ್ಷನಿಗೆ ಬೇಕು. ಸೊ ಹಾಗಾಗಿ
ಗಾಯ್ಸ್, ಸೊ ಫೈನಲಿ ನಮ್ಮ ಪಾಪು ಹತ್ರ ಈ ಥರ ಆಲ್ರೆಡಿ ಇತ್ತು, ಮತ್ತೆ ತೊಗೊಂಬಂದೆ. ಅವಳಿಗೆ ಈ ಥರ ಇಷ್ಟ ಆಗುತ್ತೆ, ಲೈಕ್ ಆಗುತ್ತೆ. ಸೊ ಹಾಗಾಗಿ ಹಾಕ. ಸೊ ನಾನು ಯಾವ ಥರ ತಗೊಂಡೆ ಅಂತ ತೋರಿಸ್ತೀನಿ. ಎರಡು ಅಂಗಡಿ ಸುತ್ತಾಡಿ.
ಹಾಕು, ಉಲ್ಟಾ ಹಾಕಿದ್ದೀನಿ. ಸೊ ಫೈನಲಿ ನೀಟಾಗಿ ಹಾಕ್ತೆ. ಆಮೇಲೆ ಮತ್ತೆ ನೋಡಿ ಹೇಗೆ ಕಾಣ್ತಿದ್ದಾಳೆ. ಚೆನ್ನಾಗಿದೆಯಾ? ಓಡಾಡ್ತೀನಿ, ಹೇಗಿದೆ? ಚೆನ್ನಾಯ್ತಾ? ಹ್ಞೂ, ಚೆನ್ನಾಯ್ತಾ? ಸಾಕು ಬಾ, ಸಾಕು ಬಾ, ಸುಮ್ಮ ಇಲ್ಲಿ ಸಾಕು. ಪಿ ಎಂ ಪಿ ಅನ್ಬೇಡ, ನಂಗೆ ಅದು ಇರಿಟೇಟ್ ಆಗುತ್ತೆ. ಸುಮ್ಮನಿರಾ. ಸೊ ಗೈಸ್, ನೆಕ್ಸ್ಟು ನನಗೆ ತಗೊಂಡಿದ್ದೀನಿ. ನನಗೆ ಪಿಂಕ್ ಕಲರ್ ತಗೋಬೇಕು ಅಂತಲೇ ಇದ್ದಿದ್ದು. ಸೊ ಹಾಗಾಗಿ ಈ ಥರ ತಗೊಂಡಿದ್ದೀನಿ ಹೀಲ್ಸು. ನಾನು ಕುಳ್ಳಕ್ಕಿದ್ದೀನಲ್ಲ, ಸೊ ಹಾಗಾಗಿ ನೋಡಿ ಈ ರೀತಿ ಇದೆ. ಆ್ಯಂಡ್ ಪ್ರೈಸ್ ಬಂದು 600, 600, 599. ಸೊ 600. ನೋಡಿ ಈ ರೀತಿ ಇದೆ ನನ್ನ ಸ್ಲಿಪ್ಪರ್. ತುಂಬ ಚೆನ್ನಾಗಿದೆ, ತುಂಬ ಯುನೀಕಾಗಿದೆ ಈ ಕಲರ್ ಅಂತ ತೊಗೊಂಡಿದ್ದು. ಸೊ ಬ್ಲ್ಯಾಕ್ ಇಷ್ಟ ಆಗಿತ್ತು ನನಗೆ, ಬಟ್ ಓಕೆ ಪಿಂಕ್ ತಗೊಳ್ಳೋಣ ಅಂತ ತಿಂದೆ. ಗಾಯ್ಸ್ ನೋಡಿ ಹೇಗೆ ಕಾಣಿಸ್ತಿದೆ, ತುಂಬ ಕ್ಯೂಟಾಗಿ ಕಾಣಿಸುತ್ತೆ, ತುಂಬ ಯುನೀಕಾಗಿ. ಆ್ಯಂಡ್ ಜೀನ್ಸ್ಗೂ ಮ್ಯಾಚ್ ಆಗುತ್ತೆ. ತಡಿ ಚಿನ್ನಿ, ಸ್ಯಾರಿ. ಸಿ ಗಾಯ್ಸ್, ಹೇಗೆ ಕಾಣಿಸ್ತಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಓಕೆನಾ? ಬಾಯ್. ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ ಇಲ್ಲಿ ನಮ್ಮ ಪಾಪು ಮನೆಗೆ ಈಜ್ಬಿಟ್ಟಿದ್ದಾಳೆ.